ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇದು ಬಹಳ ಇಂಪಾರ್ಟೆಂಟ್ ವಿಡಿಯೋ. ನಾನು ಇದುವರೆಗೂ ನನ್ನ ಚಾನಲಲ್ಲಿ ಎಷ್ಟು ವೀಡಿಯೋಗಳನ್ನ ಹಾಕಿದ್ದೀನೋ ಅವುಗಳಿಗಿನ್ನ ಇಂಪಾರ್ಟೆಂಟ್ ಅಂತ ನಾನು ಹೇಳಬಲ್ಲೆ. ಆದರೆ ಅವರವರ ಅವಶ್ಯಕತೆಗಳಿಗೆ ತಕ್ಕಂತೆ ಅವರ ಒಂದೊಂದು ವಿಡಿಯೋ ಅವರವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇದು ವಿಡಿಯೋ ಏನಪ್ಪ ಅಂತಂದರೆ, ನಾವು ಚಿಕ್ಕ ಬಜೆಟಲ್ಲಿ ಸಿನಿಮಾ ಮಾಡಿ ನಮ್ಮ ಲೋಕಲ್, ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ತಾಲೂಕುಗಳಲ್ಲಿ, ಥಿಯೇಟರ್ಗಳಲ್ಲಿ ನಾವು ಅದನ್ನು ರಿಲೀಸ್ ಮಾಡಿಕೊಂಡು ನಾವು ಹಾಕಿರೋ ಅಮೌಂಟನ್ನು ರಿಟರ್ನ್ ಪಡಿಬೋದಾ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಅದಕ್ಕೆ ಒಂದು ಸಮಾಧಾನವಾಗಿ ಈ ವಿಡಿಯೋನ ಮಾಡಲಾಗ್ತಾ ಇದೆ. ಏನಪ್ಪ ಅಂತಂದರೆ, ಇವತ್ತು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟನ್ನು ಮಾಡಿ ದೊಡ್ಡ ದೊಡ್ಡ ಸ್ಟಾರ್ಗಳನ್ನು ಹಾಕ್ಕೊಂಡು ಪ್ರಮೋಷನ್ಗೋಸ್ಕರ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಡಿಸ್ಟ್ರಿಬ್ಯೂಟರ್ಗಳ ಹತ್ರ ಹೋಗಿ ಅವರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ದೇಶ ವಿದೇಶಗಳಲ್ಲಿ ಇಡೀ ಭಾರತದಾದ್ಯಂತ ಫಿಲಿಮನ್ನು ರಿಲೀಸ್ ಮಾಡ್ತಾರೆ ದೊಡ್ಡ ದೊಡ್ಡ ನಿರ್ಮಾಪಕರು. ಆಮೇಲೆ ಹೀರೋಗಳಿಗೆ ದೊಡ್ಡ ಸ್ಟಾರ್ಗಳಾಗಿರೋದ್ರಿಂದ ಅವರ ಅಭಿಮಾನಿಗಳು ಸಿನಿಮಾಗಳನ್ನು ನೋಡ್ತಾರೆ, ಅಲ್ಲಿ ಒಂದಷ್ಟು ದುಡ್ಡು ಬರುತ್ತೆ, ಅವರಿಗೆ OTT ಈಸಿಯಾಗಿ ಸಿಕ್ಬಿಡುತ್ತೆ. ಅದರ ಜೊತೆಗೆ dubbing rights, audio rights, satellite rights, ಈ ಎಲ್ಲ ರೈಟ್ಸ್ಗಳು ಅವರಿಗೆ ದೊಡ್ಡ ಸ್ಟಾರ್ಗಳನ್ನು ಹಾಕ್ಕೊಂಡು ಮಾಡೋದ್ರಿಂದ ಅವರಿಗೆ ಲಾಭ ಬರುತ್ತೆ. ಆದರೆ ನಮ್ಮ ಹತ್ರ ದುಡ್ಡೇ ಇಲ್ಲ, ಚಿಕ್ಕ ಬಜೆಟ್ ಇದೆ, ಆದರೆ ಕನಸುಗಳಿದೆ, ಆಸೆಗಳಿದೆ. ಏನಪ್ಪ ಅಂತಂದರೆ, ನಾನು ಹೀರೋ ಆಗಬೇಕು, ನನ್ನ ತಮ್ಮ ಹೀರೋ ಆಗಬೇಕು, ಇಲ್ಲ ನನ್ನ ಮಗ ಹೀರೋ ಆಗಬೇಕು, ನನ್ನ ಮಗಳ ಆರ್ಟಿಸ್ಟ್ ಆಗಬೇಕು, ಈ ರೀತಿ ಕನಸುಗಳಿರುತ್ತೆ. ಆದರೆ ಆ್ಯಕ್ಟಿಂಗ್ ಮಾಡೋ ಕೆಪಾಸಿಟಿನೂ ಇರುತ್ತೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡ್ತಾರೆ, ನಟನೆಯಲ್ಲಿ ಇನ್ಸ್ಟಿಟ್ಯೂಟ್ಗಳಲ್ಲೋ ಇನ್ನೊಂದು ಇನ್ನೊಂದು ಕಡೆ ಹೋಗಿ ಟ್ರೈನಿಂಗನ್ನು ತಗೊಂಡಿರ್ತಾರೆ. ಆದರೆ ದೊಡ್ಡ ಸ್ಟಾರ್ಗಳಿಗೆ ಮಾಡಿದಂಥ ರೀತಿಯಲ್ಲಿ ದೊಡ್ಡ ಬಜೆಟನ್ನು ಇನ್ವೆಸ್ಟ್ಮೆಂಟ್ ಮಾಡೋ ಕೆಪಾಸಿಟಿ ಇಲ್ಲ. ಯಾಕಂದರೆ ನಮ್ಮ ಹತ್ರ ಇರೋದೇ ಒಂದು 10 ಲಕ್ಷ, 15 ಲಕ್ಷ. ಪ್ರಮೋಷನ್ಗೋಸ್ಕರ ಕೋಟಿಗಟ್ಟಲೆ ಖರ್ಚು ಮಾಡೋ ಅಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಡಿಸ್ಟ್ರಿಬ್ಯೂಟರ್ಗಳಿಗೆ 50 ಲಕ್ಷ, 1 ಕೋಟಿ ಕೊಟ್ಟು ರಿಲೀಸ್ ಮಾಡಿಸೋ ಕೆಪಾಸಿಟಿ ಇಲ್ಲ ಅಂಥವರು, ಆ ಥರ ಮೈಂಡ್ಸೆಟ್ ಇರೋವಂಥವರು ತಮ್ಮ ಹತ್ರ ಇರೋ ಬಜೆಟ್ನಲ್ಲೇ ಒಂದು ಸಿನಿಮಾವನ್ನು ಮಾಡಿ, ತಮ್ಮ ಮಗನನ್ನೋ ತಮ್ಮನನ್ನೋ ಯಾರನ್ನೋ ಹಾಕ್ಕೊಂಡು ಸಿನಿಮಾವನ್ನು ಮಾಡಿ ಆ ಹಾಕಿರೋ ಬಜೆಟನ್ನು ಹೇಗೆ ರಿಟರ್ನ್ ತಗೋಬೋದು? ಆ ಸಿನಿಮಾವನ್ನು ಎಲ್ಲ ಕಡೆ ರಿಲೀಸ್ ಮಾಡೋಕ್ಕೆ ಆಗೋದಿಲ್ಲ, ರಿಲೀಸ್ ಮಾಡೋಕ್ಕಾಗದಿದ್ದಾಗ ಬಜೆಟ್ ರಿಟರ್ನ್ ಬರುತ್ತಾ? ಮತ್ತು ಈಗ ನಂದು ಬಳ್ಳಾರಿ, ಬೀದರ್, ಗುಲ್ಬರ್ಗ, ರಾಯಚೂರು, ಹುಬ್ಳಿ, ಧಾರವಾಡ, ಕೋಲಾರ, ತುಮಕೂರು, ಯಾವುದೋ ನಮ್ಮದೊಂದು ಜಿಲ್ಲೆ, ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ಸಿನಿಮಾ ರಿಲೀಸ್ ಮಾಡಿ ನಾವು ಹಾಕಿರೋ ಅಮೌಂಟನ್ನು ರಿಟರ್ನ್ ಪಡಿಬೋದಾ? ಹಾಗಾದರೆ ಆ ರಿಲೀಸ್ ಮಾಡೋದು ಹೇಗೆ?
ಅವುಗಳಿಗೇನಾದರೂ ಮಾನದಂಡಗಳಿದೆಯಾ ಅನ್ನೋದ್ರ ಬಗ್ಗೆ ಬಹಳಷ್ಟು ಜನ ತಲೆ ಕೆಡಿಸ್ಕೊಂಡು ನನಗೆ, ಸರ್ ನಮ್ಮೂರಿನಲ್ಲಿ ರಿಲೀಸ್ ಮಾಡ್ಬೋದಾ ಸರ್, ನಮ್ಮ ಕಡೆ ಶೂಟಿಂಗ್ ಮಾಡ್ಬೋದಾ ಸರ್, ಸರ್ ನಮ್ಮೂರಿನಲ್ಲಿ ಒಂದು ಥಿಯೇಟರ್ ಇದೆ ಸರ್, ಅದರಲ್ಲಿ ರಿಲೀಸ್ ಮಾಡ್ಬೋದಾ ಸರ್ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ಅವರಿಗೆಲ್ಲ ಒಂದು ಆನ್ಸರ್ ಈ ಒಂದು ವಿಡಿಯೋ. ಹಾಗಾಗಿ ವಿಡಿಯೋ ನೋಡಿ, ದಯವಿಟ್ಟು ಒಂದು ಲೈಕ್ ಕೊಡಿ. ಆ ಲೈಕ್ ಅನ್ನೋದು ನನಗೆ ನನ್ನ ಯೂಟ್ಯೂಬ್ ಚಾನಲ್ ಗ್ರೋತ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಸೊ ಈಗ ವಿಷಯಕ್ಕೆ ಬರೋಣ. ಏನಪ್ಪ ಅಂತಂದರೆ, ಈಗ ನಿಮ್ಮ ಹತ್ರ ಒಂದು 15ರಿಂದ 20 ಲಕ್ಷ ರೂಪಾಯಿ ಇದೆ ಇಟ್ಕೊಂಡಿದ್ದೀರಾ. ನಿಮ್ಮವರೇ ಯಾರೋ ಕಲಾವಿದರಾಗಬೇಕು, ಇಲ್ಲ ನೀವೇ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆಗಳಿದೆ, ಆಕಾಂಕ್ಷೆಗಳಿದೆ. ಫಸ್ಟು ಆ ಬಜೆಟಿಗೆ ತಕ್ಕಂತೆ ಒಂದು ಕಥೆಯನ್ನು ಬರ್ಕೋಬೇಕು. ನನ್ನ ಹಳೆಯ ವಿಡಿಯೋಗಳಲ್ಲಿ ಚಿಕ್ಕ ಬಜೆಟ್ಗೆ ಯಾವ ರೀತಿ ಕಥೆ ಇರಬೇಕು, ಯಾವ ರೀತಿ ಕತೆ ಮಾಡಿದ್ರೆ ಆ ಚಿಕ್ಕ ಬಜೆಟಲ್ಲಿ ನಾವು ಸಿನಿಮಾ ಮಾಡ್ಬೋದು ಅನ್ನೋ ಸಮೇತ ನಿಮಗೆಲ್ರಿಗೂ ವಿಷಯ ತಿಳಿಸಿದ್ದೀನಿ. ಈಗ ನಾವು ಚಿಕ್ಕ ಬಜೆಟಲ್ಲಿ ಸಿನಿಮಾ ಎಲ್ಲ ಮಾಡಿಬಿಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇದೆ, ವಿಡಿಯೋಗಳಿದೆ ನನ್ನ ಚಾನಲಲ್ಲಿ ನೋಡಿ. ಈಗ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ, ಸೆನ್ಸಾರು ಆಗಿದೆ. ಈಗ ಸೆನ್ಸಾರ್ ಆದಮೇಲೆ ನಾವು ಸಿನಿಮಾ ಬಿಡುಗಡೆಗೆ ಮಾಡಬೇಕಾಗಿರೋ ಮೊದಲ ಪ್ರಕ್ರಿಯೆ ಏನಪ್ಪ ಅಂತಂದರೆ ಕ್ಯೂಬ್ ಮತ್ತು UFO. First ಬಾಕ್ಸ್ಗಳು ಇತ್ತು, ಬಾಕ್ಸ್ಗಳು ರೀಲ್ಗಳನ್ನ ತುಂಬಿಕೊಂಡು ಎಲ್ಲ ಥಿಯೇಟ್ರಿಗೆ ಹಲಿಬೇಕಾಗಿತ್ತು. ಈಗ ಕ್ಯೂಬ್ ಮತ್ತು ಇದೆ, UFO ಇದೆ. ಎಲ್ಲ ದೇಶ ವಿದೇಶಗಳಿಗೂ ಅಟ್ ಎ ಟೈಮ್ ಸೊ ಬಿಡುಗಡೆ ಮಾಡೋ ಅಂಥ ಒಂದು ಪರಿಣಾಮಕಾರಿಯಾದ ಒಂದು ಟೆಕ್ನಿಕಲ್ ಹೊಂದಿರೋಂಥ ಅದು ಸ್ಯಾಟಲೈಟ್ ಮುಖಾಂತರನೇ ಬರುತ್ತೆ ಥಿಯೇಟ್ರಿಗೂ. ಯಾಕಂದರೆ ಪ್ರತಿಯೊಂದು ಥಿಯೇಟ್ರಿಗೂ ಒಂದು ಕೋಡ್ ಅನ್ನೋದು ಇರುತ್ತೆ. ಸೊ ನಾವು ಕ್ಯೂಬ್ಗೆ ವಾರಕ್ಕೆ 12,500 ರೂಪಾಯಿ ನಾವು ಕಟ್ಟಬೇಕಾಗುತ್ತೆ. ಅದನ್ನು ಅಮೌಂಟ್ ಕಟ್ಟಬೇಕು. ಆ ನಂತರ ಅಲ್ಲಿ ಒಂದು ಅಗ್ರಿಮೆಂಟ್ ಸಮೇತ ಇರುತ್ತೆ. ಜೊತೆಗೆ ನಾವು ಎಷ್ಟು ಟ್ಯಾಕೀಸ್ಗಳಲ್ಲಿ ಬಿಡುಗಡೆ ಮಾಡಬೇಕು ಅಂತ ಒಂದು ಡಿಸ್ಟ್ರಿಬ್ಯೂಟರ್ನ ಮಾತಾಡಿಕೊಂಡು ಆ ಡಿಸ್ಟ್ರಿಬ್ಯೂಟರ್ ಥಿಯೇಟರ್ನೆಲ್ಲ ಮಾತಾಡ್ತಾನೆ ಶೇರ್ ಬೇಸಿಕ್ ಮೇಲೆ. ಮತ್ತು ಸಿಂಗಲ್ ಸ್ಕ್ರೀನ್ಗಾದರೆ ಕೆಲವು ಏನಪ್ಪ ಅಂದರೆ, ಸರ್ ನಮ್ಮ ರೆಂಟ್ ಕಟ್ಬಿಡಿ, ನೀವು ಏನೇ ಆದರೂ ಬಂದಿದ್ದ ಕಲೆಕ್ಷನ್ ನೀವೇ ಮಾಡ್ಕೊಳ್ಳಿ ಅನ್ನೋ ಥಿಯೇಟರ್ಸು ಇದೆ. ಇಲ್ಲ ಶೇರ್ ಬೇಸಿಕ್ ಮೇಲೆ ಅಂತ ಕೊಡ್ತಾರೆ. ಅದ್ರ ಸಮೇತ ಒಂದು ವೀಡಿಯೋ ಮಾಡಿದ್ದೀನಿ. ಈಗ ಏನಪ್ಪ ಅಂತಂದರೆ, ಸೊ ಈ ಥಿಯೇಟ್ರ್ ಕೋಡನ್ನು ಕ್ಯೂಬ್ಗೆ ನಾವು ಅಪ್ಲೈ ಮಾಡಿದಾಗ ಸೊ ಎಷ್ಟು ಶೋ ಬರಬೇಕು ಅಷ್ಟು ಶೋ ಆ ಥಿಯೇಟ್ರಲ್ಲಿ ಓಪನ್ ಆಗುತ್ತೆ. ಇದು ಟೆಕ್ನಿಕ್ UFO ಮತ್ತು ಕ್ಯೂಬ್, ಅದು ಪಕ್ಕಕ್ಕೆ ಬಿಡಿ. ಈಗ ಏನಪ್ಪ ಅಂತಂದರೆ, ನೀವು ಒಂದು 20 ಲಕ್ಷ, 15ರಿಂದ 20 ಲಕ್ಷದಲ್ಲಿ ಒಂದು ಸಿನಿಮಾ ಮಾಡಿದರೆ, ಸಿನಿಮಾ ಮಾಡಿ ಸೆನ್ಸಾರ್ ಆಯಿತು. ಈಗ ಕ್ಯೂಬ್ ಮತ್ತು UFOಗೆ ಅಪ್ಲೋಡ್ ಮಾಡಿ ಫಸ್ಟು 50,000 ರೂಪಾಯಿ ಅಲ್ಲಿ ಡಿಪಾಸಿಟ್ ಮಾಡಬೇಕು. ಆ ಡಿಪಾಸಿಟ್ ಅಮೌಂಟು ನೀವು ಎಷ್ಟು ಟ್ಯಾಕೀಸ್ ರಿಲೀಸ್ ಮಾಡ್ತಾರೆ ಹೇಳಿದ್ನಲ್ಲ, ಒಂದು ಟ್ಯಾಕೀಸ್ಗೆ ಒಂದು ವಾರಕ್ಕೆ 12,500 ರೂಪಾಯಿ. ಈಗ ನೀವು 1,20,000 ರೂಪಾಯಿ ಕಟ್ಟಿದಿರಿ, 25,000 ರೂಪಾಯಿ ಕಟ್ಟಿದಿರಿ ಅಂದ್ಕೊಳ್ಳಿ, ಒಂದು 10 ಟ್ಯಾಕೀಸು ಒಂದು ವಾರಗಳ ಕಾಲ ನೀವು ಓಡಿಸ್ಕೋಬೋದು. ಅದು ನಿಮ್ಮ ಡಿಸ್ಟಿಕ್ನಲ್ಲಿ ಆಗ್ಬೋದು, ನಿಮ್ಮ ತಾಲೂಕಿನಲ್ಲಿ ಆಗ್ಬೋದು. ಆದರೆ ಅಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈಗ ಕ್ಯೂಬ್ UFOಗೆ ಅದು ಸ್ಯಾಟಲೈಟ್ ಮುಖಾಂತರ ಬರೋದಕ್ಕೋಸ್ಕರ ಅದು ಕಟ್ಟಾಯಿತು. ಓಕೆ, ಅಮೌಂಟ್ ಕಟ್ಟಾಯಿತು. ನೆಕ್ಸ್ಟ್ ಬಂದಾಗ ನೀವು ಅಲ್ಲಿ ಪಬ್ಲಿಸಿಟಿ ಮತ್ತು ಪ್ರಮೋಷನನ್ನು ಮಾಡ್ಕೋಬೇಕು. ಇಂಥ ಟಾಕೀಸ್ನಲ್ಲಿ ನಾವು ಸಿನಿಮಾ ಮಾಡಿದ್ವಿ, ಎಲ್ಲ ನೋಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಲೋಕಲ್ ಪತ್ರಿಕೆಗಳಿಗೆ ಆ್ಯಡ್ ಕೊಡುವಂಥದ್ದು, ಅಲ್ಲಿ ಲೋಕಲ್ ಚಾನಲ್ಗಳಿಗೆ, ಕೇಬಲ್ ಟಿವಿಗಳಿಗೆ ಆ್ಯಡ್ ಕೊಡುವಂಥದ್ದು, ಇದನ್ನೆಲ್ಲ ಮಾಡಬೇಕು. ನೆಕ್ಸ್ಟು ಪೇಪರ್ ಪಾಂಪ್ಲೆಟ್ಸು ಮತ್ತು ಆಟೋ ಅನೌನ್ಸು ಎಲ್ಲ ಮಾಡಿ ಬೂಸ್ಟಪ್ ಮಾಡಬೇಕು. ಇದಕ್ಕೆ ಒಂದಷ್ಟು ಖರ್ಚುಗಳಿರುತ್ತೆ. ಆಮೇಲೆ ಅಲ್ಲಿ ಲೋಕಲ್ ಟ್ಯಾಕೀಸ್ ಏನಪ್ಪ ಮಾಡ್ತೀರ ಅಂತಂದರೆ, ಶೇರಿಂಗ್ ಬೇಸಿಕ್ ಬದಲಾಗಿ ಈಗ ಎಕ್ಸಾಂಪಲ್ ಈಗ ಒಂದು ಹೈವೇ ಪಕ್ಕದಲ್ಲಿರೋ ಒಂದು ಲ್ಯಾಂಡಿಗೆ ರೇಟ್ ತುಂಬ ಇರುತ್ತೆ, ಎಲ್ಲೋ ಕಾಡಿನಲ್ಲಿರೋ ಲ್ಯಾಂಡ್ಗೆ ರೇಟ್ ಕಡಿಮೆ ಇರುತ್ತೆ. ಎಲ್ಲೋ ಒಂದು ಹಳ್ಳಿಗಾಡಿನಲ್ಲಿ ಒಂದು ಕುಂಟೆ ಜಮೀನು, ಒಂದು ಎಕರೆ ಜಮೀನು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ಆದರೆ ಒಂದು ಸಿಟಿಯಲ್ಲಿ ಒಂದು ಸ್ಕ್ವೇರ್ ಫೀಟ್ ಬಂದು ಬಂದು ನಿಮಗೆ ಸುಮಾರು 15,000, 30,000, 50,000 ರೂಪಾಯಿವರೆಗೂ ಇರುತ್ತೆ. ಹಾಗೆ ಥಿಯೇಟರ್ಗಳ ಸಮೇತ ಅದು ಎಂಥ ಏರಿಯಾದಲ್ಲಿದೆ, ತಾಲೂಕಲ್ಲಿದೆಯಾ, ಒಂದು ಗ್ರಾಮ ಪಂಚಾಯತಿ ಒಂದು ಇದರಲ್ಲಿದೆಯಾ, ಒಂದು ಮಂಡಲಲ್ಲಿದೆಯಾ, ಒಂದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿದೆಯಾ. ಇವಾಗ ಎಕ್ಸಾಂಪಲ್ ನಮ್ಮದು ಕೋಲಾರ ಜಿಲ್ಲೆ, ಕೋಲಾರದಲ್ಲಿ ನಾರಾಯಣಿ ಅಂತ ಟ್ಯಾಕ್ಸ್ ಇದೆ, 1,25,000 ರೂಪಾಯಿ ರೆಂಟು. ಅದೇ ಶಾರದಾ ಅಂತಿದೆ, 35,000 ರೂಪಾಯಿ ರೆಂಟು ವಾರಕ್ಕೆ. ಹಾಗೆ ಒಂದು ಚಿಂತಾಮಣಿಯಲ್ಲಿ ಅಂಜನಿ ಅಂತಿದೆ, 1,50,000 ರೂಪಾಯಿ ರೆಂಟು. ಅದೇ ಆ ಕಡೆ ಯಾವುದೋ ಒಂದು ಇದೆ, ಏನು ನಿಮಗೆ ಶಿಡ್ಲಘಟ್ಟ ರಸ್ತೆಯಲ್ಲಿ ಬರುತ್ತೆ, ಅದು ಯಾವುದು ಅಂತ ಹೆಸರು ಗೊತ್ತಿಲ್ಲ ನನಗೆ. ಅದು ಸುಮಾರು ಒಂದು 40,000 ರೂಪಾಯಿಂದ 50,000 ರೂಪಾಯಿ ಒಳಗಡೆ. ಆದರೆ SLN ಅಂತಿದೆ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ, ಅದು 1.75. ಅಂದರೆ ಆ ಏರಿಯಾ ಎಲ್ಲಿ. ಆಮೇಲೆ ಆ ಡೈಮಂಡ್ ಟಾಕೀಸ್ ಅಂತದಿದೆ ಚಿಂತಾಮಣಿಯಲ್ಲಿ, ಆ ಕಡೆ ಒಂದು ಗಲ್ಲಿಯಲ್ಲಿದೆ, ಅದು 35,000 ರೂಪಾಯಿ. ಅದೇ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲೇ, ಚಿಂತಾಮಣಿಯಲ್ಲೇ. ಆದರೆ ಯಾವ ಪ್ಲೇಸಲ್ಲಿದೆ, ಬಸ್ ಸ್ಟ್ಯಾಂಡ್ಗೆ ನಿಯರ್ ಇದೆಯಾ, ಎಂಥ ಪ್ಲೇಸಲ್ಲಿದೆ, ಆಮೇಲೆ ಥಿಯೇಟರ್ ಕ್ವಾಲಿಟಿ ಏನಿದೆ, ಶೀಟ್ಗಳು ಎಷ್ಟಿದೆ. ಈಗ ಕೆಲವರು ಸರ್ ಡೈಮಂಡ್ ಟಾಕೀಸ್ಗೆ ಹೋಗೋಣ ಸಿನಿಮಾ, ಥೂ ಅದಪ್ಪ ಎಲ್ಲ ಅಲ್ಲೇ ಉಗಿತಾ ಇರ್ತಾರೆ, ಬೇಡಪ್ಪ ಆ ಟಾಕೀಸ್ಗೆ ಹೋಗೋದೇ ಬೇಡ, ಸರ್ ಅಂಜನಿಗೆ ಹೋಗೋಣ, ಓ ಸೂಪರ್ ಚೆನ್ನಾಗಿರುತ್ತೆ ಬನ್ನಿ ಹೋಗೋಣ, ಈ ರೀತಿ ಇರುತ್ತೆ. ಹಾಗೆ ಒಂದು ಟಾಕೀಸ್ಗಳು ಎಲ್ಲಿದೆ ಹೇಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿ ಥಿಯೇಟರ್ ರೆಂಟ್ ಸಮೇತ ಇರುತ್ತೆ. ಹಾಗಾಗಿ ನಾವೇನು ಮಾಡ್ಕೋಬೋದು, ಸಿನಿಮಾ ಸೆನ್ಸಾರ್ ಆದ ನಂತರ ಕ್ಯೂಬ್ UFO upload ಮಾಡಿದ ನಂತರ ನಾವು ಫಸ್ಟ್ ಡಿಸ್ಟ್ರಿಬ್ಯೂಟರ್ನ ಕನ್ಸಲ್ಟ್ ಮಾಡೋದು ಬೇಡ, ಡೈರೆಕ್ಟಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಟಾಕೀಸ್ಗಳಿಗೂ ನಾವು ವಿಸಿಟ್ ಕೊಡೋಣ. ವಿಸಿಟ್ ಕೊಟ್ಟು ಅಲ್ಲಿ ಮ್ಯಾನೇಜರ್ ಇರ್ತಾರೆ, ಓನರ್ ಇರ್ತಾರೆ, ಅವ್ನು ಕನ್ಸಲ್ಟ್ ಮಾಡಿ, ಸರ್ ಇದು ನಮ್ಮ ಸ್ವಂತ ಸಿನಿಮಾ ಸರ್, ನಾವು ಸ್ವಯಂ ಮಾಡಿದ್ದೀವಿ, ನಮ್ಮ ಜಿಲ್ಲೆಯವರೇ ಎಲ್ಲ ಹಾಕ್ಕೊಂಡು ನಾವು ಮಾಡಿರೋವಂಥದ್ದು, ಸೊ ನಮ್ಮ ಥಿಯೇಟರ್ನಲ್ಲಿ ರಿಲೀಸ್ ಮಾಡಬೇಕು. ಈಗ ಅವ್ರೇನು ಮಾಡ್ತಾರೆ ಅಂದರೆ, ಸೊ ಬೇರೆ ಯಾವುದು ಸಿನಿಮಾ ಅವರು ತಗೊಳ್ಳದೇ ಇದ್ದರೆ, ಯಾವುದು ರಿಲೀಸ್ ಮಾಡೋಕ್ಕೆ ಅವರು ಒಪ್ಪಿಗೆ ಕೊಡದೇ ಇದ್ದರೆ, ನಮಗೆ ಅವ್ರೇನು ಮಾಡ್ತಾರೆ ಅಂತಂದರೆ, ಸೊ ವಾರಕ್ಕೆ ಇಂತಿಷ್ಟು ಅಂತ ರೆಂಟನ್ನು ತಗೊಂಡು ಅವರು ಥಿಯೇಟ್ರ್ ನಮ್ಗೆ ಕೊಡ್ತಾರೆ, ಬಾಡಿಗೆ ಕೊಡ್ತಾರೆ. ನಾವು ಆಲ್ರೆಡಿ ಕ್ಯೂಬ್ ಮತ್ತು UFO ಕೊಟ್ಟಿರ್ತೀವಿ. ಸರ್ ಕ್ಯೂಬ್ ಮತ್ತು UFO ಕೊಡದೇ ಇದ್ರೂ ಆಗುತ್ತಾ ಅಂತಂದರೆ ಓಕೆ, ಕೆಲವು ಓನರ್ಗಳು, ಥಿಯೇಟ್ರ್ ಓನರ್ಗಳು ನಮ್ಮೊಂದಿಗೆ ಕರೆಕ್ಟಾಗಿ ಫ್ರೆಂಡ್ಲಿ ಇದ್ದರೆ ನಾವು ಹಾರ್ಡ್ ಡಿಸ್ಕನ್ನು ಕೊಟ್ಟು ಸಮೇತ, ನಮ್ಮ ಹಾರ್ಡ್ ಡಿಸ್ಕಲ್ಲಿ ಸಿನಿಮಾ ಇರುತ್ತೆ, ಹಾರ್ಡ್ ಡಿಸ್ಕ್ ಒಂದು 2 TB hard ಡಿಸ್ಕಲ್ಲಿ ನಾವು ಡಂಪ್ ಮಾಡಿ ಸಮೇತ ನಾವು ಅಪ್ಲೋಡ್ ಮಾಡ್ಬೋದು, ತೊಂದರೆ ಏನಿಲ್ಲ, ಹಾಕ್ಬೋದು, ಪ್ರಾಬ್ಲಮ್ ಏನಿಲ್ಲ. ಕ್ಯೂಬ್ಗೆ ಮತ್ತೆ ದುಡ್ಡು ಕಟ್ಟೋ ಅವಶ್ಯಕತೆನೂ ಏನಿಲ್ಲ.
ಮತ್ತು ಥಿಯೇಟ್ರಿಗೆ ಸುಮಾರು ಒಂದು ಎಕ್ಸಾಂಪಲ್ ಒಂದು 50,000 ರೂಪಾಯಿ ಇಟ್ಕೊಳ್ಳಿ. ಥಿಯೇಟ್ರಿಗೆ 50,000 ರೂಪಾಯಿ ರೆಂಟ್ ಕಟ್ಟಿದ್ದೀರಾ. ಮತ್ತು ಒಂದು 5,000 ರೂಪಾಯಿ ಪೋಸ್ಟರ್ಸ್ಗಳನ್ನ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಎಲ್ಲ ಟೋಟಲ್ ಎಲ್ಲ ಕಡೆ ಹಂಚಬೇಕಲ್ವ, ಒಂದು 5ರಿಂದ ಇಲ್ಲ 10,000 ರೂಪಾಯಿ ಇಟ್ಕೊಳ್ಳಿ, 60,000 ರೂಪಾಯಿ ಆಯಿತು ಪೋಸ್ಟರ್ಗಳು ಪ್ಲಸ್ ಥಿಯೇಟರ್ ರೆಂಟ್ ಸೇರಿ. ಆಮೇಲೆ ನೀವು ಅಲ್ಲಿ auto announce, pamphlets, paper article ಇದೆಲ್ಲ ಸೇರಿ ಒಂದು 10,000 ರೂಪಾಯಿ ಇಟ್ಕೊಳ್ಳಿ. ಎಷ್ಟಾಯಿತು? 70,000 ರೂಪಾಯಿ ಆಯಿತು. ಇನ್ನೂ ಒಂದು 5,000 ರೂಪಾಯಿ ಅವರು ಬಾಯಿಗೆ ಪೋಸ್ಟರೆಲ್ಲ ಅಂಟಿಸ್ತಾರಲ್ವ ಅವರಿಗೆ ಇವರಿಗೆ ಎಲ್ಲ ಕೊಡೋಕ್ಕೆ, ಅದೊಂದು 5,000 ರೂಪಾಯಿ, 75,000 ರೂಪಾಯಿ ಆಯಿತು ನಿಮಗೆ ವಾರಕ್ಕೆ 75,000 ರೂಪಾಯಿ. ಈಗ ದಿನಕ್ಕೆ ಒಂದು 3 ಶೋ ಅಂತ ಇಟ್ಕೊಳ್ಳಿ ಎಕ್ಸಾಂಪಲ್, ದಿನಕ್ಕೆ 3 ಶೋ. ನಿಮಗೆ ಫಸ್ಟ್ ಶೋ, ಸೆಕೆಂಡ್ ಶೋ ಮತ್ತು ಈವ್ನಿಂಗ್ ಶೋ. ದಿನಕ್ಕೆ 75,000 ರೂಪಾಯಿ ಕಲೆಕ್ಷನ್ ಆಗಬೇಕು ಅಂದರೆ, 75,000 ರೂಪಾಯಿ ಕಲೆಕ್ಷನ್ ಆಗಬೇಕು ಅಂತಂದರೆ ಎಷ್ಟು ಜನ ಹೋಗ್ಬೇಕು ಥಿಯೇಟ್ರಿಗೆ ಅನ್ನೋದು ನಿಮ್ಮ ಲೆಕ್ಕಾಚಾರ ಮಾಡ್ಕೊಳ್ಳಿ ಫಸ್ಟ್. ಸೊ ನಿಮಗೇನಾದರೂ ಡೈಲಿ 1 ಲಕ್ಷ ರೂಪಾಯಿ ನಿಮಗೆ ಕಲೆಕ್ಷನ್ ಆಗ್ತಾ ಇದ್ರೆ, ಒಂದು ಡೈಲಿ ಅಲ್ಲ, ಒಂದು ವಾರಕ್ಕೆ 1 ಲಕ್ಷ ರೂಪಾಯಿ ಕಲೆಕ್ಷನ್ ಆಗ್ತಾ ಇದ್ರೆ ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ ಹಿಂಗೆ ರನ್ ಮಾಡಿಸ್ಬೋದು. ಯಾಕಂದರೆ ಥಿಯೇಟ್ರವ್ರಿಗೆ ರೆಂಟ್ ಕಟ್ಕೊಂಡು ಓಡಿಸ್ಬೋದು. ಇಲ್ಲ ವಾರಕ್ಕೆ ನಮಗೆ ಬರೀ 65,000 ರೂಪಾಯಿ ಬರ್ತಾ ಇದೆ ಅಂದರೆ ಇನ್ನೂ 10,000 ರೂಪಾಯಿ ನೀವು ಲಾಸಲ್ಲಿ ಇರ್ತೀರ, ಆವಾಗ ತೆಗೆದು ಬಿಡ್ಬೋದು ಸಿನಿಮಾ. ಸೊ ಇನ್ನೂ ಒಂದು ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀನಿ, ಮೋಸ್ಟ್ಲಿ ಅರ್ಥ ಆಗಿಲ್ಲ ಅನಿಸುತ್ತೆ. ಯಾಕಪ್ಪ ಅಂತಂದರೆ ಈಗ ದಿನಕ್ಕೆ ವಾರಕ್ಕೆ 75,000 ರೂಪಾಯಿ ನಿಮಗೆ ಕಲೆಕ್ಷನ್ ಆಗಬೇಕು ಅಂತಂದರೆ ನಿಮಗೆ ಡೈಲಿ 10,000 ರೂಪಾಯಿ ಕಲೆಕ್ಷನ್ ಆಗಬೇಕು. ನಿಮಗೆ ಡೈಲಿ 10,000 ಕಲೆಕ್ಷನ್ ಆದರೆ 7 ದಿನಕ್ಕೆ 70,000 ರೂಪಾಯಿ. ಅವಾಗ ಇನ್ನೂ 5,000 ರೂಪಾಯಿ ನೀವು ಲಾಸಲ್ಲಿ ಇರ್ತೀರ. ಹಾಗಾಗಿ ನಿಮಗೆ ಮಿನಿಮಮ್ ಒಂದು 12,000 ರೂಪಾಯಿ ನಿಮಗೆ ಡೈಲಿ ಕಲೆಕ್ಷನ್ ಆಗ್ತಾ ಇರಬೇಕು. ಡೈಲಿ 12,000 ರೂಪಾಯಿ ಆದಾಗ ನಿಮ್ಗೆ ಏನಾಗುತ್ತೆ ಅಂತಂದರೆ, ಸೊ ಹಾಕಿರೋ ಅಮೌಂಟ್ ಬಂದ್ಬಿಟ್ಟು ಅದ್ರ ಮೇಲೆ ಒಂದು 2,000, 3,000, ಒಂದು 5,000 ರೂಪಾಯಿವರೆಗೂ ನಿಮ್ಗೆ ಲಾಭ ಬರುತ್ತೆ. ಆದರೆ ಬರೀ ಅಷ್ಟೇ ಲಾಭನ ಇಟ್ಕೊಂಡು ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ಮಿನಿಮಮ್ ಡೈಲಿ ಒಂದು 20,000 ರೂಪಾಯಿ ನಿಮಗೆ ಕಲೆಕ್ಷನ್ ಆಗೋಂಗಿದ್ದರೆ ನೀವು ಲಾಭದಲ್ಲಿದ್ದೀರಾ ಅಂತ ಅರ್ಥ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಜಿಲ್ಲೆಯಾದ್ಯಂತ ಆ ಲೋಕಲ್ ಕಲಾವಿದರನ್ನ ಬಳಸ್ಕೊಳ್ಳಿ, ಒಂದು ಹೊಸಬರನ್ನೇ ಬಳಸ್ಕೊಳ್ಳಿ, ಪರವಾಗಿಲ್ಲ. ಯಾಕಂದರೆ ಹೊಸಬರಾದವರು ಅಯ್ಯೋ ನಾನು ಮಾಡಿ ಸಿನಿಮಾ ಅಂತ ಅವ್ರ ರಿಲೇಷನ್ಸ್ಗೆ, ಫ್ರೆಂಡ್ಸ್ಗೆ ಎಲ್ಲ ಪಬ್ಲಿಸಿಟಿ ಮಾಡ್ತಾರೆ, ಫೇಸ್ಬುಕ್ಗಳಲ್ಲಿ ಹಾಕ್ಕೊತಾರೆ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕ್ಕೊತಾರೆ, ಪಬ್ಲಿಸಿಟಿ ಮಾಡ್ತಾರೆ. ಸಿನಿಮಾ ರಿಲೀಸ್ ದಿನ ಎಲ್ರಿಗೂ ಹೇಳ್ತಾರೆ, ಪಾಂಪ್ಲೆಟ್ಸ್ ಹಂಚ್ತಾರೆ. ಆದರೆ ಸೀನಿಯರ್ಸ್ ಯಾರೂ ಬಂದು ಹಂಚೋದಿಲ್ಲ, ಅವ್ರು ಫೇಸ್ಬುಕ್ಕಲ್ಲಿ ಸಮೇತ ಹಾಕ್ಕೊಳ್ಳೋದಿಲ್ಲ. ಹಾಗಾಗಿ ನೀವೇನು ಮಾಡ್ತೀರ ಅಂತಂದರೆ ಎಲ್ಲ ಆ ಜಿಲ್ಲೆಯಾದ್ಯಂತ ಇರುವ ಆ ಸ್ಥಳೀಯ ಕಲಾವಿದರಿಗೆ ಅವಕಾಶ ಮಾಡಿಕೊಡಿ, ಸಿನಿಮಾವನ್ನು ಮಾಡಿ. ಮಾಡಿದಾಗ ಆ ನಿಮ್ಮ ಜಿಲ್ಲೆಯಾದ್ಯಂತ ನೀವು ಸಿನಿಮಾವನ್ನು ರಿಲೀಸ್ ಮಾಡಿದಾಗ ಈ ಎಲ್ಲ ಕಲಾವಿದರು, ಕಲಾವಿದರ ಸ್ನೇಹಿತರು, ಕಲಾವಿದರ ರಿಲೇಷನ್ಸರು ಎಲ್ಲರೂ ಬಂದು ಸಿನಿಮಾವನ್ನು ನೋಡ್ತಾರೆ. ಆಗ ಡೈಲಿ ನಿಮಗೆ ಸುಮಾರು 10ರಿಂದ 15 ಲಕ್ಷ ರೂಪಾಯಿವರೆಗೂ ಕಲೆಕ್ಷನ್ ಆಗುತ್ತೆ. ಆವಾಗ 7 ದಿನಕ್ಕೆ ನೀವು ಮಾಡ್ತಾ ಇರೋ ಖರ್ಚೆಷ್ಟು? 75,000 ರೂಪಾಯಿ. ಆದರೆ ನಿಮಗೆ ಬರ್ತಾ ಇರೋಂಥದ್ದು ಸುಮಾರು 1,10,000 ರೂಪಾಯಿ. ಆವಾಗ ನೀವು ಲಾಭದಲ್ಲಿರ್ತೀರಾ.
ಈಗ ಕ್ಯೂಬ್ ಮತ್ತು UFOಗೆ ಕಟ್ಟಿದಿರೋ ಹಾರ್ಡ್ ಡಿಸ್ಕ್ ಸಮೇತ ಥಿಯೇಟರ್ ಓನರ್ ಏನಾದರೂ ಒಪ್ಕೊಳ್ಳೋಂಗಿದ್ರೆ ಹಾರ್ಡ್ ಡಿಸ್ಕನ್ನು ಅಪ್ಲೈ ಮಾಡಿ ನೀವು ಇದು ಮಾಡ್ಬೋದು. ಜೊತೆಗೆ ನಿಮ್ಮ ಜಿಲ್ಲೆಯಲ್ಲಿ ಮಾತ್ರ ನೀವು ರಿಲೀಸ್ ಮಾಡಿದ್ದಾಗ ಸುಮಾರು ಒಂದು 5ರಿಂದ 10 ತಾಲೂಕುಗಳಿರುತ್ತೆ ಅಂತ ಅಂದ್ಕೊಳ್ಳಿ. ಒಬ್ಬೊಬ್ಬರನ್ನ ನಿಮ್ಮ ಸ್ನೇಹಿತರನ್ನ ಯಾರಾದರೂ ಥಿಯೇಟರ್ ವಿಸಿಟ್ ಕೊಟ್ಟು ಹೇಗೆ ಕಲೆಕ್ಷನ್ ಆಗ್ತಾ ಇದೆ, ಜನ ಯಾವ ಥರ ಬರ್ತಾ ಇದ್ದಾರೆ ಏನು ಅನ್ನೋದನ್ನ ಸಮೇತ ನೀವು ನೋಡ್ಕೋಬೋದು. ಆದರೆ ಎಲ್ಲೋ ನಾವು ಬೇರೆ ಬೇರೆ ಕಡೆ ಎಲ್ಲ ರಾಜ್ಯಾದ್ಯಂತ ದೇಶಾದ್ಯಂತ ರಿಲೀಸ್ ಮಾಡಿ ಅಲ್ಲಿ ಥಿಯೇಟರ್ ಫುಲ್ ತುಂಬಿದೆಯಾ ಇಲ್ವಾ, ಜನ ಬರ್ತಾ ಇದ್ದಾರಾ ಇಲ್ವಾ ಏನೂ ನಮಗೆ ಗೊತ್ತಿರೋದಿಲ್ಲ. ಅಂಥ ಸಮಯದಲ್ಲಿ ಏನಾಗುತ್ತಂತಂದರೆ ಮೋಸ ವಂಚನೆ ಅನ್ನೋದು ನಡೆಯೋಕ್ಕೆ ಸಾಧ್ಯ ಆಗುತ್ತೆ. ಎರಡನೇದಾಗಿ ಡಿಸ್ಟ್ರಿಬ್ಯೂಟರ್ಸ್ ಮುಖಾಂತರನೇ ಹೋದರೆ ಹೇಗಿರುತ್ತೆ ಸರ್ ಅಂತ ನೀವು ಕೇಳ್ತೀರಾ. ಬಟ್ ಏನಾಗುತ್ತಪ್ಪ ಅಂತಂದರೆ ಡಿಸ್ಟ್ರಿಬ್ಯೂಟರ್ ನಿಮಗೆ ಥಿಯೇಟರ್ಸ್ ಕೊಡಿಸ್ತಾರೆ ಇಲ್ಲ ಅನ್ನೋಕ್ಕಿಲ್ಲ. ನೀವು ಫಸ್ಟು ಡಿಸ್ಟ್ರಿಬ್ಯೂಟರ್ಗೆ ಕ್ಯೂಬು, UFO, publicity, promotion ಎಲ್ಲವನ್ನೂ ಸೇರಿ ಇಂತಿಷ್ಟು ಅಂತ ಬಜೆಟ್ ಹಾಕ್ತಾರೆ ಅವರು. ಸುಮಾರು ಒಂದು 20 ಲಕ್ಷ ಹಾಕ್ತಾರೆ. ಒಂದು 50 ಟಾಕೀಸ್ ರಿಲೀಸ್ ಮಾಡಬೇಕಂದ್ರೆ 25ರಿಂದ 30 ಲಕ್ಷವನ್ನು ಹಾಕ್ತಾರೆ. ಅಷ್ಟನ್ನು ಅಮೌಂಟನ್ನು ನೀವು ಕೊಡಬೇಕು. ಇಲ್ಲ ಸರ್, ನಾನು ಬರೀ 5 ಲಕ್ಷ ಕೊಡ್ತೀನಿ ಸರ್, ಒಂದು 10 ಟಾಕೀಸ್ ರಿಲೀಸ್ ಮಾಡಿಕೊಡಿ ಅಂತೇಳಿ ಹಾಕ್ತಾರೆ. ನೀವು ಹೇಳಿದ್ದು ಟಾಕೀಸ್ಗಳು ಒಂದು 2 ಹಾಕ್ತಾರೆ, ಇನ್ನು ಉಳಿದಿದ್ದು ಅವ್ರಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಡೆ ಮಾಲ್ಗಳಲ್ಲೆಲ್ಲ ಹಾಕ್ತಾರೆ. ಶೇರ್ ಬೇಸ್ ಅಂತಾರೆ. ಶೇರ್ ಬೇಸ್ ಹೇಗೆ? 70% ಅವ್ರಿಗೆ, 30% ನಿರ್ಮಾಪಕರಿಗೆ ಅಂತಾರೆ. ಯಾಕಂದರೆ distributor commission, theatre rent, cleaning, ಅದು ಇದು, ಪವರ್ ಬಿಲ್ ಪ್ರತಿಯೊಂದು ಎಲ್ಲ ಹೋಗಬೇಕು, GST ಪ್ರತಿಯೊಂದು ಎಲ್ಲ ಹೋಗಬೇಕು. ಆದರೆ ಏನಾದರೂ ಅವರಿಗೆ ಡೈಲಿ 10,000ದ ಮೇಲೆ ಬಂದರೆ ಮಾತ್ರ ಅನ್ನೋ ಸಮೇತ ಒಂದು ರೂಲ್ಸ್ ಇರುತ್ತೆ. 10,000 ಡೈಲಿ ಕಲೆಕ್ಷನ್ ಆದರೆ ಅದರಲ್ಲಿ ಕೊಡ್ತೀವಿ, 10,000ದಿಂದ ಕೆಳಗಡೆ ಬಂದರೆ ನಿಮಗೆ ಪ್ರೊಡ್ಯೂಸರ್ಗೆ ಏನೂ ಇರೋದಿಲ್ಲ. ಯಾಕಂದರೆ ರೆಂಟು ಪ್ಲಸ್ ಕ್ಲೀನಿಂಗು ಅದು ಇದು ಇದಕ್ಕೆ ಸರಿ ಹೋಗುತ್ತೆ. ಏನಾದರೂ 10,000ದ ಮೇಲೆ ಬಂದರೆ ಲಾಭ ಇದೆ ಅಂತ ಅರ್ಥ, ಆಗ ನಿಮ್ಗೇನಾದರೂ ನಾವು ಕೊಡಬಲ್ಲೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು 5 ಲಕ್ಷ, 10 ಲಕ್ಷ, 20 ಲಕ್ಷ ಡಿಸ್ಟ್ರಿಬ್ಯೂಟರ್ಗಳು ಕೊಡೋ ಬದಲು ನಿಮ್ಮ ಜಿಲ್ಲೆಯಾದ್ಯಂತ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಖಂಡಿತವಾಗಲೂ ಟಾಕೀಸ್ಗಳು ಸಿಗುತ್ತೆ. ಅಲ್ಲಿ ನಾವು ಮಾತಾಡಿಕೊಂಡು ನಮ್ಮ ಚಿತ್ರವನ್ನು ನಾವು ಬಿಡುಗಡೆ ಮಾಡಿಕೊಂಡಾಗ ಒಂದಷ್ಟು ದುಡ್ಡು ಕಾಣೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಧೈರ್ಯದಿಂದ ನಾವು ಮುನ್ನುಗ್ಬೋದು. ಗಾಂಧಿನಗರದಲ್ಲಿ ಯಾವುದಾದ್ರೂ ಒಂದು ಟಾಕೀಸನ್ನು ರಿಲೀಸ್ ಮಾಡಿ, ಇನ್ನು ಮಿಕ್ಕ ಒಂದು 10-15 ಟಾಕೀಸು ನಮ್ಮ ಜಿಲ್ಲೆಯಾದ್ಯಂತ ತಾಲೂಕಾದ್ಯಂತ ನಾವು ರಿಲೀಸ್ ಮಾಡಿಕೊಂಡು ನಾವು ಪಬ್ಲಿಸಿಟಿ ಏನಾದರೂ ಮಾಡಿದ್ರೆ, ಅರೆ ನಮ್ಮೂರವನಂತೆ, ನಮ್ಮ ಜಿಲ್ಲೆಯವನಂತೆ, ನಮ್ಮ ತಾಲೂಕವನಂತೆ ಸಿನಿಮಾ ಮಾಡಿದಾನಂತೆ, ನೋಡೋಣ ಹೋಗಿ. ಅಯ್ಯ ಬೈಕೊಳ್ಳೋರು ಬೈಕೊಂಡ್ಲೆ, ನನ್ನ ಮಗ ಹೆಂಗೆ ಮಾಡಿದ್ದಾನೆ ಅಂತ. ಆದರೆ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡ್ತಾನಲ್ವ, ಅಲ್ಲಿ ನಮಗೆ ಲಾಭ ಅನ್ನೋದು ಬರುತ್ತೆ. ಹಾಗಾಗಿ ಧೈರ್ಯವಾಗಿ ಚಿಕ್ಕ ಬಜೆಟಲ್ಲಿ ಸಿನಿಮಾ ಮಾಡಿ, ಸ್ಥಳೀಯ ಕಲಾವಿದರಿಗೆ ಫಸ್ಟು ಅವಕಾಶವನ್ನು ನೀಡಿ, ಅದರ ಜೊತೆಗೆ ಸ್ಥಳೀಯ ಥಿಯೇಟರ್ಗಳಲ್ಲಿ ಸಿನಿಮಾವನ್ನು ಬಿಡುಗಡೆ ಮಾಡಿ, ಖಂಡಿತವಾಗಲೂ ದುಡ್ಡು ನೋಡ್ಬೋದು. ಏನಾದರೂ ಇದ್ರ ಬಗ್ಗೆ ನೀವು ಏನಾದರೂ ಕೇಳಬೇಕು ಅಂದಾಗ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಕಾಲ್ ಮಾಡಿ ಮಾತಾಡೋಣ. ನಿಮ್ಮ ಗಾಂಧಿ. ನಮಸ್ಕಾರ.